ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಪಟ್ಟದಕಲ್ಲು ಚಾಲುಕ್ಯ ಉತ್ಸವವನ್ನ ಬಾದಾಮಿ ತಾಲೂಕು ಶಾಸಕರಾದ ಭೀಮಸೇನ ಬಿ ಚಿಮ್ಮನಕಟ್ಟಿ ಅವರ ಕ್ಷೇತ್ರದ ಮುಖಾಂತರ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿದರು. ಪಟ್ಟದಕಲ್ಲಿನಲ್ಲಿ ಚಾಲುಕ್ಯ ಉತ್ಸವ ಸಂಭ್ರಮದಲ್ಲಿ ಹಿಂದಿನ ಅನೇಕ ವರ್ಷಗಳಿಂದ ಸ್ಮರಣ ಈ ಬಾರಿ ಬಾದಾಮಿಯ ಶಾಸಕರಾದ ಭೀಮಸೇನ ಮತ್ತು ಸಚಿವರು ಆರ್ಬಿ ತಿಮ್ಮಾಪುರ್ ಹಾಗೂ ಹುನಗುಂದ ಮತ್ತು ಇಳಕಲ್ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಹಾಗೂ ಸಾಮಾನ್ಯ ಬಾಗಲಕೋಟ್ ಜಿಲ್ಲೆಯ ಲೋಕಸಭೆ ಸದಸ್ಯರು ಪಿಸಿ ಗದ್ದಿಗೌಡರ್ ಮತ್ತು ಎಲ್ಲ ಅಧಿಕಾರಿಗಳ ಮುಖಾಂತರ ಪಟ್ಟದಕಲ್ಲಿನ ಚಿಲುಕೋತ್ಸವ ಸಂಭ್ರಮದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಿತು. ವರದಿಗಾರರು ಕಮಲೇಶ್ ಹಡಪದ್.
ಈ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಈ ಚಾಲುಕ್ಯ ಉತ್ಸವವನ್ನ 2026ರಲ್ಲಿ ಮತ್ತೆ ಚಾಲನೆಯನ್ನು ಕೊಟ್ಟಿದ್ದಕ್ಕೆ ನಾನು ಈ ವೇದಿಕೆ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ನಮ್ಮ ಸೋದರ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನ, ಧನ್ಯವಾದಗಳನ್ನ ತಮ್ಮೆಲ್ಲರ ಪರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಸತತ ಪ್ರಯತ್ನದಿಂದ ಇವತ್ತು ಈ ಉತ್ಸವ ಆಗ್ತಾ ಇದೆ. ಮತ್ತು ಚಾಲುಕ್ಯರ ಬಗ್ಗೆ ತಾವೆಲ್ಲರೂ ಮಾತನಾಡಿದ್ರು. ನಮ್ಮೆಲ್ಲರ ಕರ್ತವ್ಯ ಇದೆ, ಇದನ್ನು ಅಭಿವೃದ್ಧಿ ಮಾಡಬೇಕು. ವಿಶ್ವದ ಭೂಪಟದಲ್ಲಿ ಬಾದಾಮಿ ಕಾಣಿಸ್ತೈತೆ ಅಂದ್ರೆ ನೀವು ತಾಲೂಕಿನವ್ರ ಅಟ್ಟ ಖುಷಿ ಪಡಬೇಡ್ರಿ. ನನ್ನ ಜಿಲ್ಲೆಯವನಾಗಿ ನಾನು ಖುಷಿ ಪಡ್ತೇನೆ, ರಾಜ್ಯದವ್ರು ಖುಷಿ ಪಡ್ತಾರೆ, ದೇಶದವ್ರು ಖುಷಿ ಪಡ್ತಾರೆ. ಯಾವುದಕ್ಕೆ? ಚಾಲುಕ್ಯರ ಆಡಳಿತದಲ್ಲಿ ಶಿಲ್ಪಕಲೆಗಳು ಬಂದವು, ದೇವಾಲಯಗಳು ಬಂದವು. ಇಂಥ ನಾಡಿನಲ್ಲಿ ಹುಟ್ಟಿದ ನಾವುಗಳೆಲ್ಲ ಪುಣ್ಯಾತ್ಮರು ಅಂತ ಅರಸರು ನಾವು ನೆನಪು ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಾಗಿತ್ತು? ಆದ್ರಿಂದ ಅಲ್ಲಲ್ಲಿ ಅಲ್ಲಲ್ಲಿ ಯುವಕ ಮಿತ್ರರಿಗೆ ಇತಿಹಾಸವನ್ನು ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ಆಗಬೇಕು.